ಆತ್ಮೀಯರೇ, ಎಲ್ರಿಗೂ ನಮಸ್ತೆ. ಮಧ್ಯಾಹ್ನ ಉಪಹಾರ ಯೋಜನೆಗೆ ಸಂಬಂಧಪಟ್ಟಂತೆ ಸರ್ಕಾರಿ ಅನುದಾನಿತ ಶಾಲೆಗಳ ಒಂದನೇದ ಹತ್ತನೇ ತರಗತಿ ಮಕ್ಕಳಿಗೆ ವಾರದಲ್ಲಿ ಆರು ದಿನಗಳು ಪೂರಕ ಪೌಷ್ಟಿಕ ಆಹಾರ ವಿತರಿಸಿಗೆ ಸಂಬಂಧಪಟ್ಟಂತೆ, ಅಂದರೆ ಪೂರಕ ಪೌಷ್ಟಿಕ ಆಹಾರ ಅಂದರೆ ಮೊಟ್ಟೆ, ಬಾಳೆಹಣ್ಣು, ಶೇಂಗಾ ಚುಕ್ಕಿಯನ್ನು ವಾರದ ಆರು ದಿನಗಳು ನೀಡಲಿಕ್ಕೆ ಮಾನ್ಯ ಆಯುಕ್ತರ ಸುತ್ತೋಲೆ ಹನ್ನೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂತೆ ಕೆಲವೊಂದು ಶಾಲೆಯಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ದಾಖಲೆಗಳನ್ನು ನಿರ್ವಹಣೆಯನ್ನು ಮಾಡಲಿಕ್ಕೆ ಹೇಳಿದ್ದಾರೆ. ಪ್ರಮುಖವಾಗಿ ಮೂರು ದಾಖಲೆಗಳನ್ನು ನಿರ್ವಹಣೆಯನ್ನು ಮಾಡಲಿಕ್ಕೆ ಹೇಳಿದ್ದಾರೆ. ಒಂದು, ವಿದ್ಯಾರ್ಥಿಯ ದೇಹದ ತೂಕ, ಎತ್ತರ ಅಳತೆ ದಾಖಲೆ ವಹಿಯನ್ನು ನಿರ್ವಹಣೆಯನ್ನು ಮಾಡಬೇಕು. ಎರಡನೇದು, ಫಲಾನುಭವಿ ವಿದ್ಯಾರ್ಥಿಗಳ ಸ್ವೀಕೃತಿ ವಹಿ, ಅಂದರೆ ಇವನ್ನ ಏನು ನೀಡ್ತೀವಿ ಅವುಗಳಿಗೆ ಸಂಬಂಧಪಟ್ಟ ಸ್ವೀಕೃತಿಯನ್ನು ಪಡ್ಕೊಳ್ತಕ್ಕಂಥದ್ದು ಮಕ್ಕಳಿಂದ. ಮೂರನೇದು, ಆಹಾರ ದಾಸ್ತಾನು ಖರೀದಿ ಲೆಕ್ಕ ವಿವರ ವಹಿ ಸಂಬಂಧಪಟ್ಟಂತೆ ಈ ಒಂದು ಇದನ್ನು ನಮೂನೆ. ಈ ಮೂರು ವಿಚಾರಗಳಿಗೆ ಸಂಬಂಧಪಟ್ಟಂತೆ ನಮೂನೆಗಳನ್ನು ಸಿದ್ಧಪಡಿಸಿದ್ದೀನಿ. ಈ ನಮೂನೆಗಳನ್ನು ಯಾವ ರೀತಿ ನಿರ್ವಹಣೆಯನ್ನು ಮಾಡ್ಕೊಂಡು ಮಾಡ್ತಕ್ಕಂಥದ್ದು ಅನ್ನೋದನ್ನು ತಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ವಿದ್ಯಾರ್ಥಿಯ ದೇಹದ ತೂಕ, ಎತ್ತರ ಅಳತೆಯನ್ನು ಮಾಡ ಮಾಡ್ತಕ್ಕಂಥ ಒಂದು ದಾಖಲೆ ವಹಿ ಬೇಕು ಅಂತ ಹೇಳಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ವಿದ್ಯಾರ್ಥಿಯ ತೂಕ ಮತ್ತು ಎತ್ತರವನ್ನು ಗಮನಿಸಲಿಕ್ಕೆ, ದಾಖಲೆಯನ್ನು ಮಾಡ್ಕೊಳ್ಳಿಕ್ಕೆ ವಿದ್ಯಾರ್ಥಿ ಹೆಸರು, ತರಗತಿ, ಲಿಂಗ, ಅವರು ಒಂದು ಅದೇ ಸುತ್ತೋಲೆಯಲ್ಲಿ ಒಂದು ಅಂಶ ಕೊಟ್ಟಿದ್ದಾರೆ. ಮೊಟ್ಟೆ ಮತ್ತು ಇವುಗಳನ್ನ ವಿತರಣೆ ಮಾಡೋಕ್ಕೂ ಪೂರ್ವದಲ್ಲಿ ಮಗುವಿನ ಎತ್ತರ ತೂಕ ಏನಿತ್ತು ಅಂತ ದಾಖಲೆಯನ್ನು ಮಾಡ್ಕೊಳ್ಳಿ ಅಂತ. ಆನಂತರ ಪ್ರತಿ ತಿಂಗಳ ಅಂತ್ಯದಲ್ಲಿ ಎತ್ತರ ಮತ್ತು ತೂಕ ಎಷ್ಟು ಇದೆ ಅನ್ನೋದನ್ನ ಎಂಟ್ರಿ ಮಾಡ್ಕೊಳ್ಳಿ ಅಂತ ಕೊಟ್ಟಿದ್ದಾಗ ನಿರ್ವಹಣೆ ಮಾಡಲಿ ಅಂತ. ಸೊ ಹಾಗಾಗಿ ಈ ಒಂದು ಶೈಕ್ಷಣಿಕ ವರ್ಷದಲ್ಲಿ ಬರ್ತಕ್ಕಂಥ ಮಾರ್ಚ್ವರೆಗೂ ಇದು ತೆಗೆದುಕೊಂಡಿದ್ದೀನಿ. ಪ್ರತಿ ತಿಂಗಳು ಅಂತ್ಯದಲ್ಲಿ ಮಗುವಿನ ಎತ್ತರ ತೂಕವನ್ನು ನೋಡಿ ಇಲ್ಲಿ ಬರಿತಾ ಹೋಗ್ತಕ್ಕಂಥದ್ದು, ಮಕ್ಕಳ ಮುಂದೆ ಎಷ್ಟೆಷ್ಟು ಕೆ ಜಿ ಮತ್ತು ಅಥವಾ ಸೆಂಟಿಮೀಟರ್ಲ್ಲಿ ಎತ್ತರವನ್ನು ಬರಿತಕ್ಕಂಥದ್ದು. ಫೈನಲ್ ಆಗಿ ವಾರ್ಷಿಕ ಒಂದು ಅಂತ್ಯದಲ್ಲಿ ಆ ಮಗುವಿನ ಎತ್ತರ ಮತ್ತು ತೂಕದಲ್ಲಾದಂಥ ಬದಲಾವಣೆಯನ್ನು ನಾವು ಇಲ್ಲಿ ತೋರಿಸ್ತಕ್ಕಂಥದ್ದು, ವಿದ್ಯಾರ್ಥಿಯ ದೇಹದ ತೂಕ ಎತ್ತರವನ್ನು ಅಳತೆ ಮಾಡಲಿಕ್ಕೆ ಇರ್ತಕ್ಕಂಥ ಈ ಒಂದು ವಹಿ. ಎರಡನೇದು, ಅಲ್ಲಿ ದೈಹಿಕ ಶಿಕ್ಷಕರು ಮಾಡಬೇಕು ಅಂತ ಕೊಟ್ಟಿದ್ದಾರೆ ಅಥವಾ ಸಹ ಶಿಕ್ಷಕರು ಮಾಡಬೇಕು ಅಂತ ಕೊಟ್ಟಿದ್ದಾರೆ ಈ ನಮೂನೆಯನ್ನು. ಸೊ ಹಾಗಾಗಿ ಕೆಳಗಡೆ ಸಹಿಯನ್ನು ಕೊಟ್ಟಿದ್ದೀನಿ, ಮುಖ್ಯ ಶಿಕ್ಷಕರು ಮತ್ತು ದೈಹಿಕ ಶಿಕ್ಷಕರು ಅಥವಾ ಸಹ ಶಿಕ್ಷಕರು. ಎರಡನೇ ಒಂದು ದಾಖಲೆಯನ್ನು ನಿರ್ವಹಣೆ ಮಾಡ್ತಕ್ಕಂಥದ್ದು ಫಲಾನುಭವಿ ವಿದ್ಯಾರ್ಥಿಗಳ ಸ್ವೀಕೃತಿ ವಹಿ ಮಾಡಬೇಕು ಅಂತ ಕೊಟ್ಟಿದ್ದಾರೆ. ಅಂದರೆ ಮಕ್ಕಳಿಗೆ ಮೊಟ್ಟೆ, ಬಾಳೆಹಣ್ಣು, ಶೇಂಗಾ ಚುಕ್ಕಿಯನ್ನು ಏನು ನೀಡ್ತೀವಿ ಅದರ ಒಂದು ಅವರಿಂದ ಸ್ವೀಕೃತಿಯನ್ನು ಪಡಿತಕ್ಕಂಥದ್ದು. ಅದರಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಕ್ರಮ ಸಂಖ್ಯೆ, ವಿದ್ಯಾರ್ಥಿ ಹೆಸರು, ತರಗತಿ, ಸ್ವೀಕರಿಸಿದ ಪೌಷ್ಟಿಕ ಆಹಾರ ಅಂದರೆ ಇಲ್ಲಿ ಬಾಳೆಹಣ್ಣು, ಮೊಟ್ಟೆ ಅಥವಾ ಶೇಂಗಾ ಚುಕ್ಕಿ, ಈ ಮೂರರಲ್ಲಿ ಯಾವುದು ಮಗುವಿಗೆ ಸಂಬಂಧ ಯಾವುದನ್ನು ಸ್ವೀಕರಿಸಿದೆ ಅದನ್ನು ಬರಿತಕ್ಕಂಥದ್ದು. ಸ್ವೀಕರಿಸಿದ ದಿನಾಂಕ ಯಾವತ್ತು ನೀಡಿದ್ವಿ, ಮಗುವಿನ ಸಹಿಯನ್ನು ತೆಗೆದುಕೊಳ್ತಕ್ಕಂಥದ್ದು. ಇದು ಫಲಾನುಭವಿ ವಿದ್ಯಾರ್ಥಿಗಳ ಸ್ವೀಕೃತಿ ವಹಿ. ಇದಕ್ಕೂ ಸಹ ಸಹ ಶಿಕ್ಷಕರು ಮತ್ತು ಮುಖ್ಯ ಶಿಕ್ಷಕರು ಜವಾಬ್ದಾರಿಯಾಗಿರುತ್ತೆ. ಸುತ್ತೋಲೆಯಲ್ಲಿ ಕೊಟ್ಟಿರಂತೆ ಹಾಕಿದ್ದೀನಿ. ನೆಕ್ಸ್ಟು ಮೂರನೇದು ಆಹಾರ ದಾಸ್ತಾನು ಖರೀದಿ ಲೆಕ್ಕ ವಿವರ ವಹಿ ಒಂದು ಕೊಟ್ಟಿದ್ದಾರೆ. ಇದನ್ನು ನಾವು ಮೊಟ್ಟೆ, ಬಾಳೆಹಣ್ಣು, ಶೇಂಗಾ ಚುಕ್ಕಿಯನ್ನು ಖರೀದಿಸಿದಂಥ ಇದರಲ್ಲಿ ಯಾವುದನ್ನು ಖರೀ ಖರೀದಿಸಿದ್ದೀವಿ. ಇಲ್ಲಿ ಮೊಟ್ಟೆ ಇದ್ದರೆ ಮೊಟ್ಟೆ, ಬಾಳೆಹಣ್ಣು ಬಾಳೆಹಣ್ಣು ಅಥವಾ ಶೇಂಗಾ ಚುಕ್ಕಿ ಇದ್ದರೆ ಶೇಂಗಾ ಚುಕ್ಕಿ, ಮೂರು ಇದ್ದರೆ ಮೂರಿನ ಬರಿತಕ್ಕಂಥದ್ದು. ಸುಸ್ಥಿತಿಯಲ್ಲಿ ಪಡೆದ ಪ್ರಮಾಣ, ಅವುಗಳ ಪ್ರಮಾಣ ಎಷ್ಟು ತೆಗೆದುಕೊಂಡಿದ್ದೀವಿ. ಮೊಟ್ಟೆ ಆದರೆ ಸಂಖ್ಯೆ ಬರಿತಕ್ಕಂಥದ್ದು, ಶೇಂಗಾ ಚುಕ್ಕಿ ಆದರೆ ಎಷ್ಟು ಗ್ರಾಮು, ಬಾಳೆಹಣ್ಣಾದರೆ ಎಷ್ಟು ಸಂಖ್ಯೆ ತೆಗೆದುಕೊಂಡಿದ್ದೀವಿ ಅಂತ. ಇನ್ನು ಖರೀದಿಸಿದ ದಿನಾಂಕ, ಯಾವತ್ತು ಖರೀದಿಯನ್ನು ಮಾಡಿದೆವು, ಸರಬರಾಜು ಮಾಡಿದಂಥ ಅಂಗಡಿ ಅಥವಾ ಸರಬರಾಜು ಮಾಡಿದಂಥವರ ಹೆಸರನ್ನು ವಿಳಾಸವನ್ನು ಬರಿತಕ್ಕಂಥದ್ದು. ಇನ್ನು ದರ, ಅವಕ್ಕೆ ಎಷ್ಟು ರೂಗಳು ಆಯಿತು ಅಂತ ಬರಿತಕ್ಕಂಥದ್ದು. ಆಹಾರ ದಾಸ್ತಾನು ಖರೀದಿ ಲೆಕ್ಕ ವಿವರ ವಹಿ, ಇದಕ್ಕೂ ಸಹ ಇದನ್ನು ಮಾಡಿ. ಇನ್ನು ಇದರಲ್ಲಿ ಇನ್ನೊಂದು ಏನಂತಂದರೆ ಇವನ್ನ ಎಷ್ಟೆಷ್ಟು ಪ್ರಮಾಣದಲ್ಲಿ ಕೊಡಬೇಕು ಅಂತ ಇಲ್ಲಿ ಕೊಟ್ಟಿದ್ದಾರೆ. ಇದನ್ನು ಈ ಪಿ ಡಿ ಎಫ್ನು ಸಹ ಇದ್ರ ಜೊತೆಗೆ ಇದನ್ನು ಸಹ ಹಾಕಿನಿ ಪಿ ಡಿ ಎಫಲ್ಲಿ. ಒಂದು ಮೊಟ್ಟೆ ಬಗ್ಗೆ ನೋಡೋದಾದರೆ ಮೊಟ್ಟೆಗೆ ಸಂಬಂಧಪಟ್ಟಂತೆ ವಾರದಲ್ಲಿ ಆರು ದಿನಗಳು ಕೊಡ್ತೀವಿ. ಒಟ್ಟು ಮೊಟ್ಟೆಗೆ ಒಂದು ಮೊಟ್ಟೆಗೆ ಪ್ರತಿ ವಿದ್ಯಾರ್ಥಿಗೆ ಆರು ರೂಪಾಯಿ ಘಟಕ ವೆಚ್ಚವನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಮೊಟ್ಟೆಯನ್ನು ಖರೀದಿ ಮಾಡಲಿಕ್ಕೆ ಐದು ರೂಪಾಯಿ, ಮೊಟ್ಟೆಯನ್ನು ಬೇಯಿಸಲಿಕ್ಕೆ ಗ್ಯಾಸ್ ಇಂಧನ ವೆಚ್ಚ ಐವತ್ತು ಪೈಸೆ, ಮೊಟ್ಟೆ ಬೇಯಿಸಿ ಸಿಪ್ಪೆ ಸುಲಿಯುವ ಕೂಲಿ ವೆಚ್ಚ ಮೂವತ್ತು ಪೈಸೆ ಇರುತ್ತೆ. ಆಮೇಲೆ ಸಾಗಾಣಿಕೆ ವೆಚ್ಚ ಅಂತ ಇಪ್ಪತ್ತು ಪೈಸೆ, ಟೋಟಲು ಅರವತ್ತು ಪೈಸೆ, ಅರವತ್ತು ರು ಅಲ್ಲ ಆರು ರೂಗಳು ಈ ಒಂದು ಮೊಟ್ಟೆಗೆ ಸಂಬಂಧಪಟ್ಟಂತೆ ಕೊಟ್ಟಿರ್ತಕ್ಕಂಥದ್ದು. ಇನ್ನು ಅದೇ ರೀತಿ ಬಾಳೆಹಣ್ಣಿಗೆ ಸಂಬಂಧಪಟ್ಟಂತೆ ಅದಕ್ಕೂ ಆರು ರೂಪಾಯಿ ಇರ್ತಕ್ಕಂಥದ್ದು. ಬಾಳೆಹಣ್ಣಿಗೆ ಸಂಬಂಧಪಟ್ಟಂತೆ ಐದು ರೂಪಾಯಿ ಎಂಬತ್ತು ಪೈಸೆ ಬಾಳೆಹಣ್ಣಿಗೆ, ಇನ್ನು ಇಪ್ಪತ್ತು ಪೈಸೆ ಸಾಗಾಣಿಕೆ ವೆಚ್ಚ ಟ್ರಾನ್ಸ್ಪೋರ್ಟ್ ಅಲೈನ್ಸ್ ಅಂತ ಕೊಟ್ಟಿದ್ದಾರೆ, ಒಟ್ಟು ಆರು ರೂಪಾಯಿ. ನೆಕ್ಸ್ಟು ಅದೇ ರೀತಿ ಶೇಂಗಾ ಚುಕ್ಕಿಗೆ ಸಂಬಂಧಪಟ್ಟಂತೆ ಶೇಂಗಾ ಚುಕ್ಕಿಗೆ ಐದು ರೂಪಾಯಿ ಐವತ್ತು ಪೈಸೆ, ಇದಕ್ಕೆ ಸಂಬಂಧಪಟ್ಟ ಖರೀದಿ ಇಂಧನ ವೆಚ್ಚ ಮೂವತ್ತು ಪೈಸೆ, ಇಂದ ಟ್ರಾನ್ಸ್ಪೋರ್ಟ್ಗೆ ಇಪ್ಪತ್ತು ಪೈಸೆ, ಟೋಟಲು ಆರು ರೂಪಾಯಿ ಇದಕ್ಕೆ ಸಂಬಂಧಪಟ್ಟಂತೆ ಇದೆ. ಇನ್ನು ಶೇಂಗಾ ಚುಕ್ಕಿಯನ್ನು ಮೂವತ್ತೈದರಿಂದ ನಲವತ್ತು ಗ್ರಾಮ್ ಮಕ್ಕಳಿಗೆ ನೀಡಬೇಕು.
ಅನಂತರ ಬಾಳೆಹಣ್ಣು ಯಾವ ರೀತಿ ಇರಬೇಕಂತ ಕೊಟ್ಟಿದ್ದಾರೆ. ಅನಂತರ ಮೊಟ್ಟೆ ಯಾವ ರೀತಿ ಇರಬೇಕಂತ ಕೊಟ್ಟಿದ್ದಾರೆ. ಇನ್ನು ನೆಕ್ಸ್ಟು ಯಾವ್ಯಾವ ದಿನಗಳು ತಿಂಗಳಲ್ಲಿ ಎಷ್ಟೆಷ್ಟು ಮೊಟ್ಟೆನ ಕೊಡಬೇಕು ಅಂತ ಕೊಟ್ಟಿದ್ದಾರೆ. ಇಲ್ಲಿ ನಮಗೆ ಸವಿಸ್ತಾರವಾಗಿ ಕೊಟ್ಟಿದ್ದಾರೆ. ಮಾಹೆ ಈಗ ಪ್ರಾರಂಭ ಮಾಡ್ತಕ್ಕಂಥದ್ದು ಹದಿನಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಪ್ರಾರಂಭ ಮಾಡಬೇಕು ಶಾಲೆಯಲ್ಲಿ ಮೊಟ್ಟೆಯನ್ನು ನೀಡಲಿಕ್ಕೆ. ಸೊ ಹದಿನಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ಮೂರು ಪ್ರಾರಂಭ ಮಾಡಿದ ನಂತರ ನಾವು ಆ ತಿಂಗಳಲ್ಲಿ ಒಟ್ಟು ಹನ್ನೆರಡು ಮೊಟ್ಟೆಯನ್ನು ಪ್ರತಿ ವಿದ್ಯಾರ್ಥಿಗೆ ಆ ತಿಂಗಳಲ್ಲಿ ನೀಡಬೇಕು, ವಿತರಣೆಯನ್ನು ಮಾಡಬೇಕು. ಇನ್ನು ಅಕ್ಟೋಬರ್ ತಿಂಗಳಲ್ಲಿ ಹನ್ನೆರಡು ಮೊಟ್ಟೆನ ಕೊಡ್ತಕ್ಕಂಥದ್ದು, ನವಂಬರ್ ತಿಂಗಳಲ್ಲಿ ಇಪ್ಪತ್ನಾಲ್ಕು ಮೊಟ್ಟೆನ ಕೊಟ್ಟ ಕೊಟ್ಟ ಕೊಡ್ತಕ್ಕಂಥದ್ದು, ಡಿಸೆಂಬರಲ್ಲೂ ಇಪ್ಪತ್ನಾಲ್ಕು ಮೊಟ್ಟೆನ ಕೊಡಬೇಕು. ಇದು ಶಾಲೆಯ ಒಂದು ನಡೆದ ದಿನಗಳಿಗೆ ಅನುಗುಣವಾಗಿ ಕೊಟ್ಟಿದ್ದಾರೆ. ಒಂದು ತ್ರೈಮಾಸಿಕ ಅವಧಿ ಅಂದರೆ ಮೂರು ಮೂರು ನಾಲ್ಕು ತಿಂಗಳನ್ನ ತೆಗೆದುಕೊಂಡಿದ್ದಾರೆ. ಸೊ ಇದು ಅಜೀಂ ಪ್ರೇಮ್ಜಿ ಮತ್ತು ಫೌಂಡೇಶನ್ ಅವರು ಹಾಗೂ ವಾರದಲ್ಲಿ ನಾಲ್ಕು ದಿನ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಅವರು ನೀಡ್ತಾರೆ. ಇನ್ನು ಎರಡು ದಿನ ಸರ್ಕಾರದಿಂದ ನೀಡ್ತಕ್ಕಂಥದ್ದು. ಒಟ್ಟು ವಾರದಲ್ಲಿ ಆರು ದಿನಗಳು ಮೊಟ್ಟೆಯನ್ನು ವಿತರಣೆಯನ್ನು ಮಾಡಬೇಕು ಅಂತ ಕೊಟ್ಟಿರ್ತಕ್ಕಂಥದ್ದು. ಒಂದು ಆದೇಶದಲ್ಲಿ ಇನ್ನೊಂದು ಶಾಲೆಯಲ್ಲಿ ಖರೀದಿ ಸಮಿತಿಯನ್ನು ಮಾಡ್ಕೋಬೇಕಂತ ಕೊಟ್ಟಿದ್ದಾರೆ. ಖರೀದಿ ಸಮಿತಿ ಅಂತಂದರೆ ಶಾಲೆಯಲ್ಲಿ ಇರ್ತಕ್ಕಂಥ ಒಂದು ಖರೀದಿಗೆ ಸಂಬಂಧಪಟ್ಟಂತೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಶಾಲಾ ಹಂತದಲ್ಲಿ ನಿರ್ವಹಿಸಬೇಕಾದ ಪ್ರಮುಖ ದಾಖಲೆಗಳು ಅಂತ ದೇಹ ವಿದ್ಯಾರ್ಥಿಯ ದೇಹದ ತೂಕ, ಎತ್ತರ, ಅಳತೆ ದಾಖಲೆ ವಹಿ ಇದನ್ನು ಕೊಟ್ಟಿದ್ದಾರೆ. ನೆಕ್ಸ್ಟು ವಿದ್ಯಾರ್ಥಿಯ ಪೌಷ್ಟಿಕ ಆಹಾರ ವಿತರಣಾ ವಹಿಯನ್ನು ಕೊಟ್ಟಿದ್ದಾರೆ. ಅನಂತರ ಆಹಾರ ದಾಸ್ತಾನು ಖರೀದಿ ವಿತರಣೆ ಲೆಕ್ಕ ವಿವರ ಅಂತ ಕೊಟ್ಟಿದ್ದಾರೆ. ಸೊ ಈ ಸುತ್ತೋಲೆಯಲ್ಲಿ ಎಲ್ಲ ಕೊಟ್ಟಿದ್ದಾರೆ. ಖರೀದಿ ಪ್ರಕ್ರಿಯೆಗೆ ಸಂಬಂಧಪಟ್ಟಂತೆ ಇಲ್ಲಿ ಕೊಟ್ಟಿದ್ದಾರೆ. ಒಂದು ಖರೀದಿ ಒಂದು ಪ್ರಕ್ರಿಯೆಗೆ ಸಂಬಂಧಪಟ್ಟಂತೆ ಸಮಿತಿಯನ್ನು ರಚಿಸಿಕೊಡ್ತಕ್ಕಂಥದ್ದು. ಸದರಿ ಸಮಿತಿಯಲ್ಲಿ ಎಸ್ ಡಿ ಎಂ ಸಿ ಅಧ್ಯಕ್ಷರು ಅಧ್ಯಕ್ಷರಾಗಿರ್ತಾರೆ, ಶಾಲೆಯ ಮುಖ್ಯ ಶಿಕ್ಷಕರು ಕಾರ್ಯದರ್ಶಿಗಳಾಗಿ ಇರ್ತಾರೆ, ಇಬ್ಬರು ಪೋಷಕರು, ಒಬ್ಬ ಹಿರಿಯ ಶಿಕ್ಷಕರು, ಇಬ್ಬರು ತಾಯಂದಿರು, ಇವರು ಸಮಿತಿಯ ಇತರೆ ಸದಸ್ಯರಾಗಿರುತ್ತಾರೆ. ಈ ರೀತಿ ಸಮಿತಿಯನ್ನು ಖರೀದಿ ಸಮಿತಿಯನ್ನು ರಚನೆಯನ್ನು ಮಾಡ್ಕೋಬೇಕು.